ತಿಳಿದು ತಿಳಿದು ತಪ್ಪು ಮಾಡ್ತಾರಲ್ಲ, ದಡ್ಡತನ ಅಂತಾರೆ ಅದನ್ನ. ಓದಿಲ್ವಾ? ಇಷ್ಟೊಂದು ಅಭಿಮಾನಿ ಬಳಗ ಇದೆ ನಿನಗೆ, ಅವನು ಅದರಲ್ಲಿ ಒಬ್ಬ, ಯಾರೋ ರೇಣುಕಾಸ್ವಾಮಿ. ಬುದ್ಧಿ ಇಲ್ವಾ ನಿನಗೆ? ಶಿಕ್ಷೆ ಆಗೇ ಆಗಬೇಕು. ಆಗಕ್ಕೆ ಏನೇನು ಸವಲತ್ತುಗಳಿದೆಯೋ ಕಾನೂನಡಿ ಅದೆಲ್ಲ ಆಗೇ ಆಗುತ್ತೆ, ಮಾಡೇ ಮಾಡ್ತಾರೆ, ಅನುಭವಿಸಿ ಬರಬೇಕು. ತಪ್ಪು ಮಾಡಿದವನು ಉಪ್ಪು ತಿನ್ನಲೇಬೇಕು, ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಗಾದೆ ಮಾತು. ವೇದ ಸುಳ್ಳಾಗ್ಬೋದು, ಗಾದೆ ಸುಳ್ಳಾಗಲ್ಲ ರೀ. ಅದನ್ನು ಯಾರೂ ಬಿಡೋಕ್ಕಾಗಲ್ಲ, ನಾವು ಮರೆಯೋಕ್ಕಾಗಲ್ಲ. ನೀವು ತಪ್ಪು ಮಾಡಿದ್ದೀರಾ, ಶಿಕ್ಷೆ ಅನುಭವಿಸಿ, ಒಳ್ಳೆ ಒಂಥರ ನಟಿಸ್ಬೇಡಿ, ನಟಿಸ್ಬೇಡಿ. ನಾನು ತಪ್ಪು ಮಾಡಿದ್ದೀನಿ ಅಂತ ಧೈರ್ಯವಾಗಿ ಒಪ್ಕೊಳ್ಳಿ. ಆ ಕುಟುಂಬಕ್ಕೆ ಏನು ಬೇಕೋ ಮಾಡಿ, ಸಾಂತ್ವನ ಹೇಳಿ, ಹೊರಗಡೆ ಬಂದ ನಂತರ ಒಬ್ಬ ಒಳ್ಳೆ ಮನುಷ್ಯನಾಗಿ ಬದುಕಿ.
ಸರ್, ಇಷ್ಟೆಲ್ಲ ಆದ್ರೂ ಕೂಡ ಅವರ ಕೆಲವು ಅಭಿಮಾನಿಗಳು ಅವ್ರು ಮಾಡಿದ್ದನ್ನೇ ಸರಿ ಅಂತ ಹೇಳ್ತಾರಲ್ಲ.
ನಾನು ಲಾಸ್ಟ್ ಟೈಮ್ ಒಂದು ಹೇಳಿದ್ನಲ್ಲ ಸರ್, ಆ ಎಪಿಸೋಡಲ್ಲಿ ಹೇಳಿದ್ದೆ ನಾನು, ಕಾಲಾಯ ತಸ್ಮೈ ನಮಃ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತದೆ. ದೊಡ್ಡೋರ ಬಗ್ಗೆ ಮಾತಾಡೋದು ಬಹಳ ತಪ್ಪು ಸರ್, ಹೌದಲ್ವಾ? ಇವತ್ತು ನಮ್ಮ ಮನೆಗಳಲ್ಲಿ ಹೇಳ್ತಾರೆ, ರಾಜ್ಕುಮಾರ ಬಾಪ ಅಂತ ಕರೀತಾರೆ, ರಾಜಣ್ಣ ಬಾರಪ್ಪ ಅಂತ ಕರೀತಾರೆ. ಈಗ ನಮ್ಮ ಇವರು ಯಾರು ನಮ್ಮನ್ನೆಲ್ಲ ಬಿಟ್ಟೋಗಿದ್ರು, ನಮ್ಮ ಜೊತೆಲಿ ಇರ್ತಕ್ಕಂಥ ಅಪ್ಪು ಸಾರು ಏನು ಕೊಟ್ಟೋಗಿದ್ದಾರ್ರಿ? ಮನುಷ್ಯ ಹೇಗೆ ಬದುಕಬೇಕು, ಅವರಪ್ಪನ್ನೇ ಮೀರಿಸಿದಂಥ ಮಗ, ಅಂಥ ಮಗ ತಾನೇ ನೀವು. ಅವ್ರ ತಂದೆನೂ ನಟ, ನಿಮ್ಮ ತಂದೆನೂ ನಟ. ಏನು ಮಾಡಿದ್ರಿ ನೀವು? ಸಮಾಜಕ್ಕೆ ಏನ್ರಿ ಕೊಟ್ರಿ ನೀವು? ನಿಮ್ಮ ಬರ್ತ್ಡೇ ಬಂದರೆ ಲಕ್ಷಾಂತರ ಜನ ಊರು ಕೇರಿ ಹಳ್ಳಿ ಜಿಲ್ಲೆ ಜಿಲ್ಲೆಗಳಿಂದ ಬಂದು ನಿಮ್ಗೆ ಏನು ಬೇಕೋ ಮಾಡೋರಲ್ವ? ನೀವೇನು ಮಾಡಿದ್ದೀರಾ ಅಭಿಮಾನಿಗಳಿಗೋಸ್ಕರ? ನೀವೇನು ಮಾಡಿದ್ದೀರಾ ಹೇಳ್ರಿ? ಇದಾ ಮಾಡೋದು? ಈ ಕೃತ್ಯ ಮಾಡಬೇಕಾಗಿತ್ತ ಒಂದು ಹೆಣ್ಣಿಗೋಸ್ಕರ? ನಾಚಿಕೆ ಆಗಬೇಕಪ್ಪ, ನಾಚಿಕೆ ಆಗಬೇಕು. ಇನ್ನೇನು ಹೇಳೋದು, ಅದು ಕನ್ನಡ ನಟನಾಗಿ ನಾಚಿಕೆ ಆಗಬೇಕು.
Thank you.